ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ಶಾರ್ಪ್ನರ್ ಇದೆಯಲ್ಲ, ಈ ಕಟರ್, ಅದರ ನಾವು ಒಂದು ಮೂರು ವೈ ಬಹುಮುಖ್ಯವಾಗಿರುವಂತಹ ಉಪಯೋಗವನ್ನು ಹೇಳ್ತೀನಿ ನಾನು. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಇದರ ಉಪಯೋಗ ಏನು ಅಂತ ಒನ್ ಬೈ ಒನ್ ತಿಳ್ಕೊಳ್ಳೋಣ. ನೋಡಿ, ನಾವು ಕತ್ರಿಯನ್ನು ಹೆಚ್ಚಾಗಿ ಬಟ್ಟೆ ಸ್ಟಿಚ್ ಮಾಡುವಾಗ ದಾರವನ್ನು ಕಟ್ ಮಾಡೋದಕ್ಕೆಲ್ಲ ಉಪಯೋಗಿಸ್ತೀವಿ. ಆದರೆ ಗಾರ್ಮೆಂಟ್ಸ್ಗಳಲ್ಲಿ ಹೆಚ್ಚಾಗಿ ಈ ರೀತಿ ಕಟರ್ನೇ ಉಪಯೋಗಿಸ್ತಾರೆ. ಅಂದರೆ ತುಂಬ ಶಾರ್ಪ್ ಇರೋದ್ರಿಂದ ದಾರ ಎಲ್ಲ ಬೇಗ ಕಟ್ಟಾಗತ್ತೆ ನೀಟಾಗಿ, ಮತ್ತು ಒಂದು ಫಿನಿಶಿಂಗ್ ಸಹ ಕರೆಕ್ಟಾಗಿ ಬರುತ್ತೆ. ಆ ಕಾರಣದಿಂದ ಗಾರ್ಮೆಂಟ್ಸ್ಗಳಲ್ಲಿ ಈ ಕಟರ್ನೇ ಹೆಚ್ಚು ಯೂಸ್ ಮಾಡ್ತಾರೆ. ಮತ್ತು ಈ ಟೈಲರೆಲ್ಲ ಮಾ ಟೈಲರಿಂಗ್ ಮಾಡೋರೆಲ್ಲ ಹೆಚ್ಚಾಗಿ ಕತ್ರಿನಲ್ಲೇ ಕಟ್ ಮಾಡ್ತಾರೆ. ಇದರಿಂದ ಅಂದರೆ ಕೆಲವೊಮ್ಮೆ ಕತ್ರಿ ತುಂಬ ಶಾರ್ಪ್ ಇರಬೇಕಾಗತ್ತೆ. ಹಾಗೆ ಮಾಡೋದಾದರೆ ಸ್ವಲ್ಪ ಶಾರ್ಪ್ ಇಲ್ಲ ಅಂತ ಅಂದ್ರೂ ನಮಗೆ ದಾರ ಕಟ್ಟಾಗೋದು ಕಷ್ಟ ಆಗತ್ತೆ. ಇವಾಗ ನೋಡಿ ಎಷ್ಟು ಶಾರ್ಪ್ ಇರುತ್ತೆ ಇದು ಕಟರ್ ಅಂತ. ನಾವು ಸಹ ಬಹಳ ಎಚ್ಚರಿಕೆಯಿಂದ ಉಪಯೋಗಿಸ್ಬೇಕಾಗತ್ತೆ. ಮೊದಲನೇದು ಅಂತಂದರೆ, ನಾವೀಗ ಈ ರೀತಿ ಸ್ವಲ್ಪ ದಪ್ಪ ದಾರ ಇರತ್ತೆ ನಮಗೆ, ಓವರ್ಲಾಕ್ ಮಷೀನಿಗೆಲ್ಲ ಸ್ವಲ್ಪ ದಪ್ಪ ದಾರವನ್ನು ಹಾಕಿರ್ತೀವಿ. ಅದನ್ನು ನೋಡಿ ಹೀಗೆ ಕತ್ರಿನಲ್ಲಿ ಕಟ್ ಮಾಡಿದರೆ ಈ ರೀತಿ ಆಗತ್ತೆ. ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ಈ ರೀತಿ ಈ ರೀತಿ ತುದಿಯಲ್ಲಿ ಈ ರೀತಿ ಸ್ವಲ್ಪ ಅರಳ್ಕೊಳ್ಳುತ್ತೆ. ಮತ್ತು ಸೂಜಿಗೆ ಹಾಕೋದೆಲ್ಲ ಬಹಳನೇ ಕಷ್ಟ ಆಗಿಬಿಡತ್ತೆ. ಆದರೆ ನೋಡಿ, ಈ ಕಟರಲ್ಲಿ ಕಟ್ ಮಾಡೋದ್ರಿಂದ ಎಷ್ಟು ನೀಟಾಗಿ ಕಟ್ಟಾಗತ್ತೆ ನೋಡಿ. ನೋಡಿ, ಪಟ್ಟಂತ ಕಟ್ಟಾಗ್ಬಿಡತ್ತೆ. ಸೂಜಿಗೆ ಹಾಕೋದು ಸಹ ತುಂಬಾ ಸುಲಭ. ನೋಡಿ, ಇದಕ್ಕೆ ಫಸ್ಟ್ ಇಲ್ಲಿ ನಾನು ತೋರಿಸಿದ್ನಲ್ಲ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ, ನಿಮಗೆ ಕರೆಕ್ಟಾಗಿ ಗೊತ್ತಾಗತ್ತೆ.
ನೋಡಿ, ಇಲ್ಲಿ ಸ್ವಲ್ಪ ಭಾಗ ಓಪನ್ ಆಗಿದೆ, ಇಲ್ಲಿ ನೋಡಿ ಕರೆಕ್ಟಾಗಿ ನೀಟಾಗಿ ಕಟ್ಟಾಗಿದೆ. ನೆಕ್ಸ್ಟು ಏನು ಅಂತ ಅಂದರೆ ಇವಾಗ ನಾವು ಎರಡನೇ ಉಪಯೋಗ ನೋಡೋಣ. ಈ ರೀತಿ ಬ್ಲೌಸ್ನಲ್ಲಿ ನಾವು ಕೆಲವೊಮ್ಮೆ ಎಕ್ಸ್ಟ್ರಾ ಸ್ಟಿಚ್ನ ಹಾಕ್ಕೊಂಡಿರ್ತೀವಿ, ಇಲ್ಲ ಈ ಸ್ಟಿಚ್ನೆಲ್ಲ ಬಿಚ್ಚಬೇಕಾಗತ್ತೆ ಒಮ್ಮೊಮ್ಮೆ. ಆಗ ಏನು ಮಾಡಬೇಕು ಅಂದರೆ ಈ ಕಟ್ಟರಲ್ಲಿ ಹೀಗೆ ಹಿಡ್ಕೊಂಡು ನೋಡಿ ಹೀಗೆ ಕಟ್ ಮಾಡ್ಕೋಬೇಕು. ನೋಡಿ, ಹೀಗೆ ಹಾಕೋದ್ರಿಂದ ನಮಗೆ ಬಟ್ಟೆಗೆ ಟಚ್ ಆಗಲ್ಲ. ಈ ಪಾರ್ಟ್ ಶಾರ್ಪ್ ಇರೋದ್ರಿಂದ ಬಟ್ಟೆಗೆ ಟಚ್ ಆಗಲ್ಲ. ನೀಟಾಗಿ ದಾರ ಮಾತ್ರ ಸಿಕ್ಕಾಕೊಂಡು ಹೀಗೆ ಕಟ್ಟಾಗತ್ತೆ. ಒಂದು ಎರಡು ಮೂರು ಸಾರಿ ಹೀಗೆ ಕಟ್ ಮಾಡಿಕೊಂಡು ಈ ಕಡೆ ನೋಡಿ ದಾರ ಹೀಗೆ ಎದ್ದು ಬಂದಿರತ್ತೆ. ನಂತರ ನೀಟಾಗಿ ಹೀಗೆ ಬಿಚ್ಕೊಂಡು ಹೋಗ್ಬೋದು, ಸುಲಭವಾಗಿ ಬಿಚ್ಕೊಂಡು ಹೋಗ್ಬೋದು. ಬಟ್ಟೆ ನಮಗೆ ನಾವು ಸ್ಟಿಚ್ ಮಾಡಿರ್ತೀವಲ್ಲ, ಆ ಬಟ್ಟೆ ಸಹ ಎಲ್ಲೂ ಗುಂಜು ಗುಂಜು ಥರ ಬರೋದು, ಸುಕ್ಕಾಗೋದು ಅದು ಏನೂ ಆಗೋದಿಲ್ಲ. ಈ ಶಾರ್ಪ್ನರ್ನ ಎರಡನೇ ಉಪಯೋಗ ನೋಡಿದ್ರು ಅಲ್ವಾ. ಇವಾಗ ಮೂರನೇ ಟಿಪ್ಸ್ನ ನೋಡೋಣ. ಮೂರನೇ ಟಿಪ್ಸ್ ಏನು ಅಂತ ಅಂದರೆ, ಈಗ ಕೆಲವೊಮ್ಮೆ ಈ ರೀತಿ ಪ್ಯಾಚ್ ವರ್ಕ್ನ ಮಾಡಿರ್ತೀವಿ ಬ್ಲೌಸ್ಗಳಿಗೆ. ಈ ಪ್ಯಾಚ್ ವರ್ಕ್ನ ಮಾಡಬೇಕಿದ್ರೆ ಈ ರೀತಿ ಕೆಲವೊಮ್ಮೆ ಥ್ರೆಡ್ ಎಲ್ಲ ಎದ್ದು ಬಂದಿರತ್ತೆ. ಈ ಥ್ರೆಡ್ನ ನಾವು ಕತ್ರಿಯಲ್ಲಿ ಕಟ್ ಮಾಡೋದ್ರಿಂದ ಮತ್ತು ಹಾಗೆ ಕೆಲವೊಮ್ಮೆ ನೀಟಾಗಿ ಫಿನಿಶಿಂಗ್ ಬರೋದಿಲ್ಲ. ಅಂದರೆ ನೋಡಿ, ಈ ಕಟರಲ್ಲಿ ಕಟ್ ಮಾಡೋದ್ರಿಂದ ಎಷ್ಟು ನೀಟಾಗಿ ಕಟ್ಟಾಗತ್ತೆ ನೋಡಿದ್ರಲ್ವ. ನೋಡಿ, ಇವಾಗ ಇಲ್ಲಿ ದಾರ ಎದ್ದು ಬಂದಿರೋ ಮಾರಕ್ಕೆ ಸಮೇತ ಇರೋದಿಲ್ಲ. ಮತ್ತೊಂದು ಅಂತಂದರೆ ನಾವು ಕತ್ರಿಯಲ್ಲಿ ಕಟ್ ಮಾಡೋದಾದರೆ ತುಂಬ ಟೈಟಾಗಿ ಹಿಡ್ಕೊಂಡು ಕತ್ರಿ ಶಾರ್ಪ್ ಇದ್ರೂ ಕಟ್ ಮಾಡಬೇಕಾಗತ್ತೆ. ಇದಾದರೆ ನಮಗೆ ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು. ನೋಡಿ, ಎಷ್ಟು ಸುಲಭವಾಗಿ ಹೀಗೆ ಕಟ್ ಮಾಡಿಕೊಂಡು ಹೋಗ್ಬೋದು. ಯಾವುದೇ ಥ್ರೆಡ್ಡನ್ನು ಅಷ್ಟೇ ನೋಡಿ, ನಾವು ಸ್ಟಿಚಿಂಗ್ ಮಾಡಬೇಕಿದ್ರೆ ಕಟ್ ಮಾಡಬೇಕು ಅಂತಾದಾಗ ಎಷ್ಟು ನೀಟಾಗಿ ಎಷ್ಟು ಬೇಗನೆ ಆಗಿಬಿಡತ್ತಲ್ವ. ನಮಗೆ ಒಂದು ಕರೆಕ್ಟಾದ ಫಿನಿಶಿಂಗ್ ಕೊಡೋದಕ್ಕೂ ಸಹ ಚೆನ್ನಾಗಿರತ್ತೆ. ನೋಡಿ, ಇವಾಗ ಇಲ್ಲೆಲ್ಲ ದಾರ ಎದ್ದಿದೆ, ಇದನ್ನು ಎಷ್ಟು ಪಟ್ ಅಂತ ಎಷ್ಟು ಕ್ಲೀನಾಗಿ ಕಟ್ ಮಾಡ್ಬೋದು ನೋಡಿ. ಒಂದು ಸೆಕೆಂಡ್ ಸಹ ಬೇಕಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಟ್ ಆಗ್ತಿದೆ ಅಂತ. ನೋಡಿ ಎಷ್ಟು ಕ್ಲೀನಾಗಿ ಬರ್ತಾ ಇದೆ. ಮತ್ತು ನಮಗೆ ಎಲ್ಲೂ ಸಹ ದಾರ ಹೀಗೆ ಕಟ್ ಮಾಡಿರೋ ಮಾರ್ಕ್ ಸಹಿತ ಇರೋದಿಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಕಟರ್ನ ಬಹಳ ಮುಖ್ಯವಾಗಿ ಎಲ್ಲೆಲ್ಲಿ ಬಳಸಬೇಕು ಅಂತ ತಿಳ್ಕೊಂಡ್ವಿ ಅಲ್ವಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ನೀವು ಸಹ ಕಟರ್ನ ಉಪಯೋಗಿಸಿ, ಇಷ್ಟು ದಿವಸ ಉಪಯೋಗಿಸಿಲ್ಲ ಅಂದ್ರೂ ಪರವಾಗಿಲ್ಲ, ಇವಾಗ ನಿಮಗೆ ಇದರ ಉಪಯೋಗ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ದಾರವನ್ನು ಕಟ್ ಮಾಡೋದಕ್ಕೆ ನೀಟಾಗಿ ಬರುತ್ತೆ, ಸೂಜಿಗೆ ಹಾಕೋದಕ್ಕೆ ಈಸಿ ಆಗುತ್ತೆ. ಎರಡನೇದಾಗಿ ದಾರವನ್ನು ಬಿಚ್ಚೋದಕ್ಕೂ ಸಹ, ಸ್ಟಿಚ್ ಹಾಕಿರೋದನ್ನು ಬಿಚ್ಚೋದಕ್ಕೂ ಸಹ ತುಂಬ ಸುಲಭವಾಗಿ ಬರುತ್ತೆ. ಮೂರನೇದು ಒಂದು ನೀಟಾದ ಫಿನಿಶಿಂಗ್ ಕೊಡೋದಕ್ಕೆ ಸಹಾಯ ಆಗುತ್ತೆ. ಇವತ್ತಿನ ಈ ವಿಡಿಯೋ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ನೀವು ಸಹ ಒಮ್ಮೆ ಟ್ರೈ ಮಾಡಿ. ಟ್ರೈ ಮಾಡಿ ಅಂತ ಹೇಳೋದಕ್ಕಿಂತ ಮುಂಚೆ ಈ ಟಿಪ್ಸ್ನ ನೀವು ಫಾಲೋ ಮಾಡಿದರೆ ನಿಮಗೆ ಸ್ಟಿಚಿಂಗು ಸಹ ಬೇಗನೆ ಆಗುತ್ತೆ, ನಿಮಗೆ ಒಳ್ಳೆ ಫಿನಿಶಿಂಗ್ ಬರೋದ್ರಲ್ಲಿ ಎರಡು ಮಾತಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.